ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ನವೆಂಬರ್ 17, 18, 19, 20 ಈ 4 ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಅನೇಕ ಮಹತ್ವದ ಬದಲಾವಣೆಗಳು ಆಗುತ್ತೆ. ಈಗಾಗಲೇ ಎದುರಿಸುತ್ತಿರುವ ಸಮಸ್ಯೆಗಳು ಮಗ್ಗುಲಾಗಿ ಹೋದಂತೆ ಹೊಸ ಬೆಳಕು ನಿಮ್ಮ ಬದುಕಿಗೆ ಪ್ರವೇಶ ಮಾಡುತ್ತೆ. ಈ ವಿವರಗಳನ್ನು ಕೇಳಿದಾಗ ನೀವು ಖಂಡಿತವಾಗಿಯೂ ಆಶ್ಚರ್ಯವನ್ನ ಪಡ್ತೀರಾ. ಈ ವಿಡಿಯೋ ನೋಡುತ್ತಿರುವ ಧನಸ್ಸು ರಾಶಿಯವರು ಕಮೆಂಟ್ ವಿಭಾಗದಲ್ಲಿ ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಮಾಡಿ. ಈ 4 ದಿನಗಳಲ್ಲಿ ಸಂಭವಿಸುವ ಪ್ರತಿಯೊಂದು ಘಟನೆಗಳನ್ನು ನಿಮಗೆ ವಿವರವಾಗಿ ತಿಳಿಸಿಕೊಡ್ತಾ ಇದ್ದೇವೆ. ಮೊದಲು ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನಸ್ಸು ರಾಶಿಯವರು ತಮ್ಮ ಸಮಸ್ಯೆಗಳನ್ನು ಹೊರಗೆ ಹೇಳದೆ ಒಳಗೊಳಗೆ ಭಾರವನ್ನು ಹೊತ್ತು ಬದುಕುವ ಸ್ವಭಾವ ಹೊಂದಿರುವವರು. ಬಾಲ್ಯದಲ್ಲೇ ಕಷ್ಟಗಳನ್ನು ಎದುರಿಸಿ ಬಲಿಷ್ಠ ವ್ಯಕ್ತಿತ್ವವನ್ನು ನಿರ್ಮಿಸಿಕೊಂಡವರು. ಇವರ ಹೃದಯ ಉದ್ಧಾರವ ಅಂದರೆ ದಯಾಳು, ಯಾರಿಗಾದರೂ ತೊಂದರೆ ಇದ್ದರೆ ಮೊದಲು ಧಾವಿಸುವವರು ಇವರು. ಹಣದಲ್ಲಾಗಲಿ ಮಾತಲ್ಲಾಗಲಿ ನೆರವು ನೀಡುವ ಮಾನವೀಯತೆ ಇವರಲ್ಲಿ ಅಪಾರವಾಗಿರುತ್ತೆ. ಆದರೆ ಇದೇ ಒಳ್ಳೆಯತನವನ್ನು ಅನೇಕ ಮಂದಿ ದುರುಪಯೋಗ ಮಾಡ್ಕೊಂಡ್ಬಿಡ್ತಾರೆ. ಅವರನ್ನು ನಂಬಿರುವವರು ಕೆಲಸ ಮುಗಿದ ಮೇಲೆ ದೂರವಾಗಿ ಕೆಟ್ಟದಾಗಿ ವರ್ತನೆಯನ್ನು ಮಾಡ್ತಾರೆ. ಲಾಭ ಬೇಕಾದಾಗ ಮಾತ್ರ ಇವರ ಬಳಿಗೆ ಬರ್ತಾರೆ. ಈ ರೀತಿ ಅನೇಕ ಅನುಭವಗಳನ್ನು ಎದುರಿಸಿದ ಧನಸ್ಸು ರಾಶಿಯವರು ಈಗ ಜನರ ಮೇಲೆ ನಂಬಿಕೆಯನ್ನೇ ಇಡುವ ಒಂದು ಚಾಳಿಯನ್ನು ಬಿಟ್ಟಿದ್ದಾರೆ ಮತ್ತು ಇವರು ಯಾರ ಮೇಲೆ ಆದರೂ ನಂಬಿಕೆ ಇಡೋದಕ್ಕೆ ಹಿಂಜರಿತಾರೆ. ಕೆಲವು ಮಂದಿ ಇವರ ಬುದ್ಧಿ ಕಡಿಮೆ ಅಂತ ಭ್ರಮಿಸುತ್ತಾರೆ. ಆದರೆ ನಿಜವಾಗಿಯೂ ಇವರ ವಿಚಾರ ಶಕ್ತಿ ಆಳವಾದದ್ದು. ಯಾವ ಕೆಲಸವನ್ನಾದರೂ ಆರಂಭಿಸಿದರೆ ಅದು ಮುಗಿಯುವವರೆಗೂ ಬಿಡದ ಸಂಕಲ್ಪ ಶಕ್ತಿ ಇವರದ್ದು. ನಂಬಿದವರಿಗಾಗಿ ಪ್ರಾಣವನ್ನು ಪಣಕ್ಕಿಡುವ ಮಟ್ಟದ ಭಾವನೆ ಇವರಲ್ಲಿರುತ್ತೆ. ಆದರೆ ಇದೇ ನಂಬಿಕೆ ಅನೇಕರಿಂದ ಮೋಸಕ್ಕೆ ಕಾರಣವಾಗಿದೆ. ಆದರೂ ಆ ಅನುಮಾನಗಳು ಮತ್ತು ಅವಮಾನಗಳು ಮತ್ತು ಅನುಭವಗಳು ಇವರನ್ನ ಮತ್ತಷ್ಟು ಶಕ್ತಿಶಾಲಿಗಳನ್ನಾಗಿ ಮಾಡುತ್ತೆ. ಧನಸ್ಸು ರಾಶಿಯ ಪ್ರತೀಕ ಬಿಲ್ಲು, ಎತ್ತಿದ ವೀರ ಧನುರ್ಧಾರಿ. ಇವರನ್ನ ಪ್ರತಿನಿಧಿಸುವ ತತ್ವ ಅಗ್ನಿ. ಇವರ ಅಧಿಪತಿ ಬೃಹಸ್ಪತಿ. ನವೆಂಬರ್ 17, 18, 19, 20 ಈ 4 ದಿನಗಳು ನಿಮ್ಮ ಬದುಕಿನಲ್ಲಿ ಹೊಸ ಬೆಳಕು ತರುತ್ತೆ. ಹಿಂದಿನ ಒಂದು ಕಠಿಣತೆ ದೂರಾಗಿ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಲಿರುವ ಸಮಯ ಎಂಬುದು ನಿಜ. ನಿಮ್ಮ ಪರವಾಗಿ ಇರುವ ಒಬ್ಬ ಸ್ತ್ರೀ ಅಥವಾ ಒಬ್ಬ ಪುರುಷ ಒಂದು ಶುಭ ಸುದ್ದಿಯನ್ನ ಹೊತ್ತು ತರ್ತಾರೆ. ಹಿಂದೆ ತಪ್ಪಿಸಿಕೊಂಡ ಅವಕಾಶಗಳು ಮತ್ತೆ ನಿಮ್ಮತ್ತ ಬರುತ್ತೆ. ಮನೆಯ ವಾತಾವರಣ ಸುಧಾರಿಸುತ್ತೆ. ಆರೋಗ್ಯದಲ್ಲಿಯೂ ಉತ್ತಮ ಬದಲಾವಣೆ ಅನ್ನೋದು ಕಂಡುಬರುತ್ತೆ. ಆದರೆ ಅನಾವಶ್ಯಕ ವಾದ ವಿವಾದಗಳಿಂದ ನೀವು ದೂರ ಇದ್ಬಿಡಿ. ಮೌನವೇ ಈ 4 ದಿನಗಳಲ್ಲಿ ನಿಮ್ಮ ಶಕ್ತಿ.
ನಿಮ್ಮ ಸಹನೆ ಈಗ ಫಲಕಾರಿಯಾಗಲಿದೆ. ಕಾರ್ತೀಕ ಪೌರ್ಣಿಮೆಯ ನಂತರ ಧನಸ್ಸು ರಾಶಿಗೆ ಅದ್ಭುತ ಕಾಲ ಅನ್ನೋದು ಆರಂಭವಾಗುತ್ತೆ. ಹಿರಿಯರಿಂದ ಬೆಂಬಲ ಅನ್ನೋದು ಸಿಗುತ್ತೆ. ಹಣಕಾಸಿನ ಉತ್ತಮ ಸುಧಾರಣೆ, ಸಮಾಜದಲ್ಲಿ ಗೌರವ ಹೆಚ್ಚಳ, ವಿದ್ಯಾರ್ಥಿಗಳಿಗೆ ವಿಶೇಷವಾದ ಲಾಭ, ಹೂಡಿಕೆ ಮಾಡಿದವರಿಗೆ ಲಾಭ, ಲಕ್ಷ್ಮೀ ಯೋಗ ಬಲವಾಗಿರುವ ಸಮಯ. ಉದ್ಯೋಗ ವ್ಯಾಪಾರದಲ್ಲಿ ಗಮನ ಅತ್ಯಗತ್ಯ. ಕೆಲವೊಮ್ಮೆ ಅಡಚಣೆಗಳಿದ್ರೂ ಕೂಡ ಅದನ್ನು ಮೀರಿ ಎದುರಿಸಲು ಶಕ್ತಿ ಅನ್ನೋದು ಸಿಗುತ್ತೆ. ಪ್ರಯಾಣಗಳಲ್ಲಿ ನೀವು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಸಾಲ, ಬಾಕಿ ಸಮಸ್ಯೆಗಳು ನಿಧಾನವಾಗಿ ತಣ್ಣಗಾಗಿ ಹೋಗುತ್ತೆ. ದೂರ ಪ್ರದೇಶಗಳಿಂದ ಶುಭ ಸುದ್ದಿ ಅನ್ನೋದು ಬರಬಹುದು. ಮನೆ ಕಟ್ಟುವ ಯೋಜನೆಗಳು ಮತ್ತೆ ಏನಾದರೂ ನಿಂತಿದ್ರೆ ಇಷ್ಟು ದಿನ ಅವು ಈಗ ವೇಗವಾಗಿ ನಡೆದು ಕಂಪ್ಲೀಟ್ ಆಗುತ್ತೆ. ಉದ್ಯಮಿಗಳಿಗೆ ಹೊಸ ಅವಕಾಶಗಳು ಬರುತ್ತೆ. ವಾರಾಂತ್ಯದಲ್ಲಿ ಖರ್ಚು ಹೆಚ್ಚಾದರೂ ಕೂಡ ಹಣಕಾಸು ಮರಳಿ ಸಮತೋಲನಕ್ಕೆ ಬಂದ್ಬಿಡುತ್ತೆ. ಇನ್ನು ಆರೋಗ್ಯದ ವಿಷಯದಲ್ಲಿ ಹೇಳೋದಾದರೆ ನೀವು ಜಲಾಂಶವನ್ನು ಕಾಪಾಡ್ಕೊಂಬಿಡಿ. ನಿದ್ದೆ, ಯೋಗ, ಧ್ಯಾನ ಅತ್ಯಗತ್ಯ. ಮೈ ಮರೆಯುವ ಕೆಲಸದ ಒತ್ತಡದಿಂದ ಸ್ವಲ್ಪ ಸಾಧಾರಣ ತೊಂದರೆಗಳು ಬರಬಹುದು. ತಲೆನೋವು, ನಡುನೋವು ಅಥವಾ ಪಿತ್ತ ಈ ಥರ ಸಮಸ್ಯೆಗಳು ತೋರಬಹುದು. ಆದರೆ ಅವೆಲ್ಲ ತಾತ್ಕಾಲಿಕವಾಗಿರುತ್ತೆ. ಈಗ ಬರುವ ಮಹತ್ತರ ಬದಲಾವಣೆಗಳಲ್ಲಿ ನಿಮಗೆ ಹೊಸ ಮಾರ್ಗಸೂಚಿ ನೀಡುವ ಮಹಿಳೆಯೊಬ್ಬರು ನಿಮ್ಮ ಜೀವನಕ್ಕೆ ಕಾಲಿಡ್ತಾರೆ. ಅವರ ಹೆಸರು ಎನ್ ಅಕ್ಷರದಿಂದ ಆರಂಭವಾಗಬಹುದು. ಈ ಮಹಿಳೆಯ ಪ್ರಭಾವ ನಿಮ್ಮ ಜೀವನದಲ್ಲಿ ಹೊಸ ಭಾಗ್ಯವನ್ನ ತಂದುಕೊಡುತ್ತೆ, ಹೊಸ ಅವಕಾಶಗಳನ್ನು ತಂದುಕೊಡುತ್ತೆ. ಆದರೆ ಈ ಅದೃಷ್ಟಕ್ಕೆ ಎದುರಾಗುವ ಶತ್ರುಗಳು ಇಬ್ರು ಮಹಿಳೆಯರು. ಇವರ ಹೆಸರುಗಳು ಕ್ರಮವಾಗಿ ಎಸ್ ಮತ್ತು ಟಿ ಇಂದ ಪ್ರಾರಂಭವಾಗುತ್ತೆ. ಇವರಿಗೆ ಹಳೆಯ ದ್ವೇಷ ಮತ್ತು ಅಸೂಯೆಗಳು ತುಂಬಿಕೊಂಡಿರುತ್ತೆ. ನಿಮಗೆ ಬರಲಿರುವ ಶುಭವನ್ನ ನಾಶ ಮಾಡೋದಕ್ಕೆ ಎಲ್ಲ ರೀತಿಯ ಕುತಂತ್ರವನ್ನ ಇವರು ಮಾಡ್ತಾರೆ. ನೀವು ಹುಷಾರಾಗಿರಿ. ಎಸ್ಪೆಷಲಿ ಈ ಎಸ್ ಅಕ್ಷರದಿಂದ ಶುರುವಾಗುವ ಮಹಿಳೆಯ ಕುತಂತ್ರ ಅನ್ನೋದು ಟಿ ಅಕ್ಷರದಿಂದ ಆರಂಭವಾಗುವವಳ ಕಪಟ ಬುದ್ಧಿ ಸೇರಿ ನಿಮ್ಮ ಸುತ್ತ ಒಂದು ವಲಯವನ್ನ ನಿರ್ಮಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ನೀವು ಶಾಂತಿ, ಜಾಗರೂಕತೆ, ವಿವೇಕದಿಂದ ನಡೆದುಕೊಂಡಿದ್ದೆ ಆದರೆ ಯಾರು ನಿಮ್ಮನ್ನು ಏನು ಮಾಡೋದಿಲ್ಲ. ಇನ್ನು ಎನ್ ಅಕ್ಷರದ ಆ ಮಹಿಳೆ ನೀಡುವ ಅವಕಾಶಗಳನ್ನು ನೀವು ಗಟ್ಟಿಯಾಗಿ ಹಿಡ್ಕೊಳ್ಬೇಕು. ಎಸ್ ಟಿ ಅಕ್ಷರದವರ ಜಾಲಕ್ಕೆ ನೀವು ಬೀಳದೆ ನಿಮ್ಮ ಒಳನೋಟ ಬಳಸಬೇಕು. ಅವರ ಮಾತಿಗಿಂತ ಅವರ ನಡೆ ಗಮನಿಸಿದರೆ ಸಾಕು. ಅಂತಿಮವಾಗಿ ಈ ಘರ್ಷಣೆ ನಿಮಗೆ ಅಸಾಧಾರಣ ಮನೋಬಲ, ಹಣಕಾಸಿನ ಬಲ, ಸಂಬಂಧಗಳ ನಿಜ ಮೌಲ್ಯವನ್ನು ಕಲಿಸುತ್ತೆ. ನವೆಂಬರ್ 17ರಂದು ಆಳವಾದ ವಿಚಾರ ಶಕ್ತಿ, ಕೆಲಸದ ಅನುಮಾನಗಳು, ವಿವರಣೆ ಎಲ್ಲವೂ, ಮೇಲಾಧಿಕಾರಿಗಳ ಬೆಂಬಲ, ಒಂದು ಅನ್ಎಕ್ಸ್ಪೆಕ್ಟೆಡ್ ಮನಿ, ಮನೆಯಲ್ಲಿ ಸಣ್ಣ ಒಂದು ಒತ್ತಡ ಇದ್ದರೂ ಕೂಡ ಅದನ್ನು ಶಾಂತವಾಗಿ ನಿಭಾಯಿಸ್ತೀರ. ಆರೋಗ್ಯದಲ್ಲಿ ಸಣ್ಣ ತೊಂದರೆ, ಆದರೆ ವಿಶ್ರಾಂತಿ ತುಂಬ ಅತ್ಯಗತ್ಯವಾಗುತ್ತೆ. ಧ್ಯಾನ ಮಾಡಿದರೆ ಮನಸ್ಸು ಸಮತೋಲನಕ್ಕೆ ಬರುತ್ತೆ. ದೈವದ ಮೇಲೆ ನಿಮಗೆ ನಂಬಿಕೆ ಇರಲಿ. ಈ 4 ದಿನಗಳು ಧನಸ್ಸು ರಾಶಿಯವರಿಗೆ ಹೊಸ ಯುಗದ ಆರಂಭ.
ನಿಮ್ಮದು ಧನಸ್ಸು ರಾಶಿಯಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.